ಏನಂದ್ರೆ ಇದರಲ್ಲಿ ಒಂದು ತುಂಬಾ ನಮ್ಗೆ ಫೀಲ್ ಆಗ್ತಾ ಇದೆ. ಏನಪ್ಪಾ, ಇವತ್ತಿನ ಏನು ನಮ್ಮ ನಾಡಿನಲ್ಲಿ ನಡೀತಾ ಇದೆ ಭ್ರೂಣ ಹತ್ಯೆ ಅನ್ನೋದು ಒಂದು ಇದು ಹೋಗ್ಬೇಕು ಅನ್ನೋದು ನಾವು ಈ ಸಿನಿಮಾದ ಒಂದು ಸೆಂಟಿಮೆಂಟ್ ಆಗಿದೆ. ಈ ತಾಯಿ ಮಗು ಒಂದು ಸಂಬಂಧವನ್ನ ದೂರ ಮಾಡಬಾರ್ದು ಅನ್ನೋದು ಇವತ್ತು. ಯಾಕೆಂದ್ರೆ ನಮ್ಮ ನಾಡಿನಲ್ಲಿ ಈಗ ಕಳೆದ ಒಂದು ಮೂರು ತಿಂಗಳಿಂದ ನೀವೆಲ್ಲ ನೋಡಿದ್ರೆ ಮಂಡ್ಯದಲ್ಲಿ ಒಂಬೈನೂರು ಚಿಲ್ಲರೆ ಭ್ರೂಣ ಹತ್ಯೆ ಆಗಿತ್ತು ಅಂತ ಒಂದು ದೊಡ್ಡ ವಿಷಯ ಆಗಿತ್ತು. ಅದು ಮಾಡಬೇಡಿ ಮುಂದಕ್ಕೆ. ಇದೊಂದು ಒಳ್ಳೆ ತಾಯಿ ಮಗನ ಸಂಬಂಧ ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ಮೂವಿಯನ್ನು ನೋಡಿ ಒಂದು ನಿಮ್ಗೂ ಕೂಡ ಆ ನೋವು ಗೊತ್ತಾಗುತ್ತೆ ಏನೋ ಅನ್ನೋದ್ರ ಬಗ್ಗೆ ಈ ನಾಡಿಗೆ ಒಂದು ಮೆಸೇಜ್ ಕೊಟ್ಟಿದೆ ಸಿನಿಮಾ ಅಂತ ಹೇಳ್ತೀನಿ ಸರ್.
ಗಂಡು ಜಾತಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಯಾಕೆಂದ್ರೆ ಯಾರು ಹೆಣ್ಣುಗಳನ್ನು ಕೂಡ ಕೊಡ್ತಾ ಇಲ್ಲ. ಆದ್ರೆ ಆ, ಅದು ಒಂದು ಗಂಡಿಗೆ ಒಂದು ಮಾದರಿ ಆಗಿರ್ಬೇಕು. ಯಾಕಂದ್ರೆ ಹೆಣ್ಮಕ್ಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು, ಭ್ರೂಣ ಹತ್ಯೆ ಮಾಡ್ಬಾರ್ದು. ಮತ್ತೆ ಅವರು ಆ ಟೈಮಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಾ ಇರ್ತಾರೆ, ಅದಕ್ಕೆ ಅವರು ಸ್ಪಂದಿಸ್ಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ಹಾ, ಎಲ್ಲರಿಗೂ ಕೂಡ ಆಲ್ the best.
ಆ, ಈ ಸಿನಿಮಾ ನೋಡಿ ಹಾನೆಸ್ಟ್ ಆಗಿ ರಿವ್ಯೂ ಕೊಡ್ತಾ ಇದ್ದೀನಿ. ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು ಸರ್. ಯಾಕಂದ್ರೆ ಸಿನಿಮಾ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾ. ಜೊತೆಗೆ ಈ ಸಿನಿಮಾ ಒಂದು ನೋಡ್ಕೊಂಡು ಆಚೆ ಬಂದ್ಮೇಲೆ ಹೆಣ್ಣಿನ ಮೇಲೆ ಗೌರವ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹೆಣ್ಣು ಬಂದ್ಬಿಟ್ಟು ಒಂದು ತಾಯಿ ಸ್ಥಾನ, ಅಕ್ಕ ತಂಗಿ, ನಾವು ನಿಂತಿರೋ ಈ ಭೂಮಿ ಹೆಣ್ಣು, ಹೆಣ್ಣು ಹೆಣ್ಣನ್ನ ನಾವು ಗೌರವಿಸ್ಬೇಕು. ಆಮೇಲೆ ಭ್ರೂಣ ಹತ್ಯೆನ ತಡಿಬೇಕು ಸರ್. ಆಮೇಲೆ ಯಾರ್ಯಾರು ಭ್ರೂಣ ಹತ್ಯೆ ಮಾಡ್ತಾರೆ ಅವ್ರನ್ನ ನಿಜವಾಗ್ಲೂ ಗಲ್ಲಿಗೇರಿಸ್ಬೇಕಂತ ಹೇಳಿ ಹೇಳ್ತೀನಿ. ಯಾಕಂದ್ರೆ ಹೆಣ್ಣು ಸಮಾಜದ ಕಣ್ಣು. ಆ ಹೆಣ್ಣ ರಿಜೆಕ್ಟ್ ಮಾಡೋದಾಗ್ಲಿ, ಆ ಹೆಣ್ಣು ಹುಟ್ಟುತ್ತೆ ಅಂತ ಹೇಳ್ಬಿಟ್ಟು ಕಡೆಗಣಿಸೋದಾಗ್ಲಿ ಮಾಡ್ಬಾರ್ದು ಅಂತ ನಾನು ಹೇಳ್ತೀನಿ. ಆಮೇಲೆ ಈ ಸಿನಿಮಾ ನಮ್ಮ ಡೆಡ್ಲಿ ಸೋಮ ಆದಿತ್ಯ ಅವ್ರಿಗೆ ಒಂದು ಕಮ್ಬ್ಯಾಕ್ ಸಿನಿಮಾ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ, ಕೊಲೆಗಳಾಗ್ತಾ ಇರುತ್ತೆ. ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ನಾನಂತೂ ಸೀಟೆಡ್ ಥ್ರಿಲ್ಲರ್ ಅಂತ ಹೇಳ್ತೀನಿ. ಆಮೇಲೆ ಈ ತರ ಸಿನಿಮಾ ದಯವಿಟ್ಟು ಪ್ರೇಕ್ಷಕರು ಯಾರ್ಯಾರಿದ್ದೀರಾ ಎಲ್ಲರೂ ಬಂದು ನೋಡ್ಬೇಕು, ಸಹಕಾರ ಕೊಡ್ಬೇಕು. ಯಾಕಂದ್ರೆ ಇದೊಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ. ನಿಜವಾಗ್ಲೂ ಸರ್, ಈ ಸಿನಿಮಾ ನೋಡಿ ಆಚೆ ಬಂದಾಗ, ಈ ಸಿನಿಮಾ ನೋಡಿ ಆಚೆ ಬಂದ್ಮೇಲೆ ನಿಜವಾಗ್ಲೂ ನಿಮ್ ತಾಯಿನ ನೀವು ತುಂಬಾ ಗೌರವಿಸ್ತೀರಾ. ಆ, ನಿಮ್ಮ ಯಾರು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ ನೀವು ಗೌರವ ಕೊಡ್ತೀರಾ ಅಂತ ಹೇಳ್ತೀನಿ ಸರ್.
ಎಂಟು ಜನಕ್ಕೂ ಮದುವೆ ಆಗಿಲ್ಲ. ಕಾರಣ ಯಾಕಂದ್ರೆ ಹೆಣ್ಣು ಸಿಗ್ತಾ ಇಲ್ಲ. ಹೆಣ್ಣು ಸಿಗದೆ ಕಾರಣ ಏನಂದ್ರೆ ಈಗಲೂ ಭ್ರೂಣ ಹತ್ಯೆ ನಡೀತಾ ಇದೆ ನೋಡಿ. ಈ ಥಿಯೇಟರ್ ಅಲ್ಲಿ ಒಂದ್ ಐನೂರು ಜನ ಬಂದು ಫಿಲಂ ನೋಡ್ತಾ ಇದ್ವಿ. ಆದ್ರೆ ಇದೇ ಟೈಮ್ ಅಟ್ ಟೈಮ್ ಹೊರಗಡೆ ಪೈರಸಿ ಮಾಡಿ ಒಂದು ಐದ್ ಸಾವಿರ ಜನ ಚಿತ್ರ ನೋಡ್ತಾ ಇರ್ತಾರೆ. ಐದ್ ಸಾವಿರ ಜನ ಥಿಯೇಟರ್ ಅಲ್ಲಿ ಬಂದ್ರೆ ಯಾಕೆ ಚಿತ್ರ ಇನ್ನು ಹೌಸ್ಫುಲ್ ಆಗಲ್ವಾ? ಮತ್ತೆ ನೋಡಿ, ಪೈರಸಿಂದ ಕಾಟೇರ ಫಿಲಮ್ ಹತ್ತು ದಿನ ಆದ್ಮೇಲೆ ಖಾಸಗಿ ಬಸ್ಸಲ್ಲೇ ಆಗ್ತಾ ಇತ್ತು. ಥಿಯೇಟರ್ ಅಲ್ಲೂ ಓಡ್ತಾ ಇದೆ, ಬಸ್ಸಲ್ಲೂ ನಡೀತಾ ಇದೆ ಅಂದ್ರೆ ಮತ್ತೆ ಚಿತ್ರ ಹೇಗೆ ಗೆಲ್ಲುತ್ತೆ ನೋಡಿ. ಹಣ ಅಂತ ನಾನು ಜೋರಾಗಿ ಏನು ಹೇಳೋದಿಲ್ಲ, ಮನಸ್ಪೂರ್ವಕವಾಗಿ ಒಂದು ಮಾತು ಹೇಳ್ತೀನಿ. ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರಿಬೇಕು ಪತ್ರ, ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರಿಬೇಕು ಪತ್ರ. ಯಾಕಂದ್ರೆ ಕನ್ನಡಿಗರು ಎಲ್ಲರೂ ಬಂದು ನೋಡ್ಬೇಕು ಕಾಂಗರೂ ಚಿತ್ರ.
ಹೆಣ್ಮಕ್ಳು ಅಂದ್ರೆ ಅಲರ್ಜಿನ ಅಂತ ಗಂಡಸರು, ಹೆಣ್ಮಕ್ಳೇ ಬೇಡ ಅನ್ನುವಂತ ಮನೋಭಾವ ಇರುವಂತವ್ರು ಫ್ಯಾಮಿಲಿ ಸಮೇತ ಬಂದ್ ಫಿಲಂ ನೋಡಿ. ತುಂಬಾ ಹಾರರ್ ಪಿಕ್ಚರ್, ತುಂಬಾ ಚೆನ್ನಾಗಿದೆ. ಈ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಅಂತ ಹೇಳ್ಬೋದು ಈ ಪಿಕ್ಚರ್ ಮುಖಾಂತರ. ಯಾಕಂದ್ರೆ ಮ- ಸರ್ಕಾರ ಹೇಳುತ್ತೆ ಹೆಣ್ಣತ್ತೆ ಭ್ರೂಣ ಹತ್ಯೆ ಮಹಾಪಾಪ ಅಂತ. ಬಟ್ ಈ ಫಿಲಮ್ ಅವ್ರು ಹೇಳ್ತಾರೆ ಅದು ಯಾವ ತರ ಇರ- ಆಗತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನೋಡಿ, ಪಿಕ್ಚರ್ ಪ್ರತಿಯೊಬ್ಬರಿಗೂ ಮನಸ್ಸು ಮುಟ್ಟೋ ತರ ಇದೆ. ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಪಿಕ್ಚರ್.
ಎಲ್ಲರಿಗೂ ನಮಸ್ಕಾರ. ಆಫ್ಟರ್ ಲಾಂಗ್ ಟೈಮ್ ತುಂಬಾ ಈಗ ಬರ್ತಾ ಇರೋ ಪ್ರತಿಯೊಂದು ಸಿನಿಮಾನು ನೋಡ್ತಾ ಇದ್ದೀವಿ. ಎಲ್ಲರೂ ಗೆಲ್ಬೇಕು ಅಂತಾನೆ ಮಾಡ್ತಾರೆ. ಆದ್ರೂ ಇದು ಎಕ್ಸ್ಟ್ರಾರ್ಡಿನರಿ. ತುಂಬಾ ದಿನ ಆಯ್ತು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ರಿಚ್ ಆಗಿ. ಅದು ಹೆಣ್ಮಕ್ಳ ಬಗ್ಗೆ, ಅದು ತಂದೆ ತಾಯಿ ಎಲ್ಲ ಒಂದೇ, ಗಂಡು ಹೆಣ್ಣು ಎರಡು ಒಂದೇ ಅನ್ನೋದು ತುಂಬಾ ರೂಪಿಸಿದ್ದಾರೆ. ಹೆಣ್ಮಕ್ಳು ಅದು ಅದು ತುಂಬಾ ಏನಂದ್ರೆ ಹೆಣ್ಮಕ್ಳು ಓರಿಯೆಂಟೆಡ್ ಮೂವಿ ಇದು. ಖಂಡಿತ ಎಲ್ಲ ಪ್ರತಿಯೊಂದು ಲೇಡೀಸ್ ನೋಡ್ಬೇಕಾದಂತ ಮೂವಿ. ಆ ನಾನು ಅನ್ಕೊಂಡಿದ್ದೆ ಏನೋ ದೆವ್ವ ಭೂತ ಆ- ಆ ತರ ಅನ್ಕೊಂಡಿದ್ದೆ. ಅದು ನಮ್ಮ ಸಾಧು ಕೋಕಿಲ ಸರ್ ತುಂಬಾ ಮ್ಯೂಸಿಕ್ ನಲ್ಲಿ ತುಂಬಾ ಎದುರಿಸಿದ್ದಾರೆ. ಹಾಗೆ ಜನಗಳನ್ನ ಹಿಡಿದಿಟ್ಕೊಂಡಿದ್ದಾರೆ. ಆ ಮ್ಯೂಸಿಕ್ ನಲ್ಲಿ ಯಾರು ಚೇರ್ಬಿಟ್ಟು ಆ ಕಡೆ ಈ ಕಡೆ ಹೋಗ್ಬಾರ್ದು, ಆ ತರ ಹಿಡಿದ್ಕೊಡ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ತುಂಬಾ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ ದಯವಿಟ್ಟು ಸಿನಿಮಾ ನೋಡಿ, ಸಿನಿಮಾ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.